ರೋಡು ಕಟ್ಟಡಗಳು ಮಾತ್ರ ಕಂಡು ಬಂದ್ರೆ ಮಾತ್ರ ಅಭಿವೃದ್ಧಿ. ಆದ್ರೆ ಏನು ನಮ್ಮ ಜನ ಅಕ್ಕಿ ತಿಂತಾ ಇದ್ದಾರೆ, ಏನು ನಮ್ಮ ಮಹಿಳೆಯರು ಬಸ್ಸಲ್ಲಿ ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅಥವಾ ಏನ್ ನಮ್ಮ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಸಿಗ್ತಾ ಇದೆ, ಅದು ಅವ್ರಿಗೆ ಅಭಿವೃದ್ಧಿ ಅಲ್ಲ. ಆದ್ರೆ ನೀವೇನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ, ಅದೇ ತೋರಿಸುತ್ತೆ ನಮ್ಮ ರಾಜ್ಯದಲ್ಲಿ ಖಂಡಿತ ಅಭಿವೃದ್ಧಿ ನಡೀತಾ ಇದೆ ಅಂತ. ಅದಲ್ದಲೇ ಹೇಳ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ ಅಂತ. ಒಂದು ರೀತಿ ಒಂದ್ ಕಡೆ ಟೀಕೆ ಟಿಪ್ಪಣಿ ಮಾಡ್ತಾರೆ, ಈ ಗ್ಯಾರಂಟಿಗಳಿಂದ ಜನಕ್ಕೆ ಏನು ಲಾಭ ಆಗ್ತಾ ಇಲ್ಲ ಅಂತ. ಇನ್ನೊಂದ್ ಕಡೆ ಹೇಳ್ತಾರೆ ಲೋಕಸಭಾ ಚುನಾವಣೆ ಆದ್ಮೇಲೆ ನಾವು ಈ ಗ್ಯಾರಂಟಿಗಳನ್ನ ನಿಲ್ಲಿಸ್ತೀವಿ ಅಂತ. ಅವ್ರ ಮಾತಲ್ಲೇ ಏನು ಅರ್ಥನೇ ಇಲ್ಲ. ನಾನು ಖಂಡಿತ ಸರ್, ನಾನು ನಿಮ್ಮ ಆಶ್ವಾಸನೆ ಕೊಡ್ತೀರಾ ಅಂತ ನಿಮ್ಮ ಮೂಲಕ ನಿಮ್ಮ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾವು ಈ ಗ್ಯಾರಂಟಿಗಳನ್ನ ಐದು ವರ್ಷಗಳ ಕಾಲ ಎಲ್ಲಿವರೆಗೂ ನಮ್ಮ ಸರ್ಕಾರ ಇರುತ್ತೆ, ಎಲ್ಲಿವರೆಗೂ ನಮ್ಮ ಮುಖ್ಯಮಂತ್ರಿಗಳು ಇರ್ತಾರೆ, ಅಲ್ಲಿವರೆಗೂ ನಾವು ಈ ಗ್ಯಾರಂಟಿಗಳನ್ನ ಕೊಟ್ಟೇ ಕೊಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕೊನೆಯದಾಗಿ ನಾನು ಒಂದು ಮಾತು ಹೇಳ್ತೀನಿ. ಎಷ್ಟು ಸತ್ಯ ಅಲ್ಲಿ ಅಯೋಧ್ಯದಲ್ಲಿ ರಾಮ ಮಂದಿರ ಕಟ್ಟಿರೋದು ಎಷ್ಟು ಸತ್ಯ, ಅಷ್ಟೇ ಸತ್ಯ ನಮ್ಮ ಈ ಗ್ಯಾರಂಟಿಗಳ ಮೂಲಕ ನಾವು ಆ ರಾಮ ಮೆಚ್ಚುವ ಕೆಲಸನ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಈ ಮಾತನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್.
ಶ್ರೀಮತಿ ನಯನಾ ಮೋಟಮ್ಮನವರ ಮಾತಿನ ಬಿರುಸಿನಲ್ಲೇ ಕರ್ನಾಟಕ ಘನ ಸರ್ಕಾರದ ಒಂದು ಧ್ಯೇಯ ನುಡಿದಂತೆ ನಡೆದಿದ್ದೇವೆ ಅನ್ನೋದು ಗೊತ್ತಾಗ್ತಿದೆ. ಒಂದು ಜೋರಾದ ಚಪ್ಪಾಳೆ ಬರಲಿ ದಯಮಾಡಿ ಪ್ಲೀಸ್. ಈಗ ನುಡಿಪೀಠಕ್ಕೆ ಬರಮಾಡಿಕೊಳ್ಳೋಣ ಮಾನ್ಯ ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ ಶ್ರೀಯುತ ಕೆ ಎಸ್ ಆನಂದ್ ರವರು. ಒಂದು ಜೋರಾದ ಚಪ್ಪಾಳೆ ಬರಲಿ.
Chikkamagaluru ನಗರದಲ್ಲಿ ನಡೆದಿರ್ತಕ್ಕಂಥ ರಾಜ್ಯ ಸರ್ಕಾರದ ಐದು ಗ್ಯಾರಂಟಿಗಳ ಸಮಾವೇಶ ಹಾಗೂ ಜಿಲ್ಲೆಯ ವಿವಿಧ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭಕ್ಕೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯ ಕಂಡಂಥ ಧೀಮಂತ ನಾಯಕರು, ಶೋಷಿತ ವರ್ಗಗಳ ಧ್ವನಿ, ಬಡವರ ಧ್ವನಿಯಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಸಚಿವರು ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಕೆ ಜೆ ಜಾರ್ಜ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲೆಯ ಶಾಸಕರುಗಳಾದಂಥ ಎಚ್ ಡಿ ತಮ್ಮಯ್ಯರವರೇ, ಟಿ ಡಿ ರಾಜೇಗೌಡ ಅವರವರೇ, ಜಿ ಎಸ್ ಶ್ರೀನಿವಾಸ್ರವರೇ, ನಯನ ಮೋಟಮ್ಮರವರೇ, ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹುಬ್ಳಿ ಜಿಲ್ಲೆಯ ಶಾಸಕರಾದಂಥ ಕೋನರೆಡ್ಡಿರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಜಿಲ್ಲಾಡಳಿತದ ಎಲ್ಲ ಅಧಿಕಾರಿ ವರ್ಗದವರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮ ಮಿತ್ರದವರೇ, ಕಳೆದ ಚುನಾವಣೆಯಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಜಿಲ್ಲೆಯಲ್ಲಿ ಐದು ಕ್ಷೇತ್ರವನ್ನು ಗೆಲ್ಲಿಸ್ಕೊಡಿ, ಬಹಳಷ್ಟು ವರ್ಷಗಳಿಂದ ಕಾಂಗ್ರೆಸ್ಗೆ ಜಿಲ್ಲೆಯಲ್ಲಿ ಹಿನ್ನಡೆ ಆಗ್ತದೆ, ಈ ಬಾರಿ ನಮ್ಮ ನಮ್ಮೆಲ್ಲರ ನಮ್ಮ ಪಕ್ಷದ ಕೈ ಹಿಡೀರಿ ಅಂತೇಳಿ ಜನರ ಜನರಲ್ಲಿ ಕೋರಿ ಹೋಗಿದ್ರು. ಇಡೀ ಜಿಲ್ಲೆ ಒಂದು ರೀತಿ ಕೇಸರಿಮಯ ಆಗಿತ್ತು. ಆದರೆ ಇವತ್ತು ಈ ಬಾರಿಯ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯನ್ನ ಕೇಸರಿಮಯದಿಂದ ಅಳಿಸಿ ಕಾಂಗ್ರೆಸ್ ಪಕ್ಷದ ಕೈ ಹಿಡಿದು ಜಿಲ್ಲೆಯಲ್ಲಿರ್ತಕ್ಕಂಥ ಐದು ಸ್ಥಾನಗಳನ್ನು ಸ್ಥಾನಗಳನ್ನು ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ತಾವು ಗೆಲ್ಲಿಸ್ಕೊಟ್ಟಿದ್ದೀರಾ. ಇವತ್ತು ನಾವೇನು ಐದು ಜನಗಳು ಗೆದ್ದು ಜೊತೆಯಲ್ಲಿ ಈ ರಾಜ್ಯದ ಜನತೆಯ ನಿರೀಕ್ಷೆಯಂತೆ ಈ ರಾಜ್ಯದ ಬಡವರು ಏನು ನಮ್ಮ ಹಸಿವನ್ನ ನೀಗಿಸ್ತಕ್ಕಂಥ ಮುಖ್ಯಮಂತ್ರಿಗಳು ಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು, ಅವರೆಲ್ಲರ ನಿರೀಕ್ಷೆಯಂತೆ ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ್ಮೇಲೆ ಮೊದಲನೇ ಬಾರಿಗೆ ಜಿಲ್ಲೆಗೆ ಆಗಮಿಸಿದ್ದಾರೆ. ಯಾವ ರೀತಿ ಜಿಲ್ಲೆಗೆ ಆಗಮಿಸಿದ್ದಾರೆ ಅಂತ ಹೇಳಿದ್ರೆ, ಪ್ರಚಾರದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನೆ ಮನೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡು, ಸನ್ಮಾನ್ಯ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಸಹಿ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ನ ಪ್ರತಿ ಮನೆಗೂ ಕೂಡ ತಲುಪಿಸಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಾವು ಐದು ಗ್ಯಾರಂಟಿಗಳನ್ನ ಅಥವಾ ಐದು ಭಾಗ್ಯಗಳನ್ನ ಕೊಡ್ತೀವಿ ಅಂತಕ್ಕಂಥ ಕೊಟ್ಟಿದ್ದು. ಆ ಒಂದು ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಾ ಇದ್ದು, ಎಲ್ಲರ ರಾಜ್ಯದಲ್ಲಿ ಇಷ್ಟೊಂದು ಗ್ಯಾರಂಟಿಗಳು ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು ಸರ್ಕಾರ ಸುಮಾರು ಅರವತ್ತು ಸಾವಿರ ಕೋಟಿಗಳನ್ನ ಬರೀ ಗ್ಯಾರಂಟಿ ಅಥವಾ ಭಾಗ್ಯಗಳ ಮುಖಾಂತರ ಜನರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥ ಟೀಕೆಗಳನ್ನ.